ಇವತ್ತೇನು ನೀವಿಬ್ರು ಶಾಲೆಗೆ ಬೇಗ ಬೇಗ ರೆಡಿಯಾಗಿ ಹೋಗ್ತೀರಾ, ಇಲ್ಲ ಇವತ್ತು ಏನಾದ್ರೂ ಹೊಸ ಪ್ಲಾನ್ ಮಾಡ್ತೀರಾ ಎಲ್ಲಿಂದ ಗೊಚ್ಚೆ ಮೈಗೆ ಹಾಕೊಳ್ಳೋದು ಅಂತ? ಯಾವ್ದಾದ್ರು ಗೊಚ್ಚೆ ಮೈಗೆ ಹಾಕೊಂಡು ಚಕ್ಕರ್ ಹಾಕ್ಬೇಕು ಅಂತ ಇವತ್ತು ಏನಾದ್ರೂ ಪ್ಲಾನ್ ಇದೆಯಾ? ಮರ್ಯಾದೆಯಿಂದ ಇಬ್ರು ಸ್ಕೂಲಿಗೆ ಹೋಗ್ತೀರಾ ಇಲ್ವೋ? ಅಯ್ಯೋ ಅಮ್ಮ, ಇವತ್ತು ಚಕ್ಕರ್ ಹಾಕದ ಚಾನ್ಸೇ ಇಲ್ಲ ಕಣೆ ಅಮ್ಮ. ನೋಡು, ನನ್ ಲಂಚ್ ಬ್ಯಾಗು ರೆಡಿ ಆಯ್ತು, ನಾನ್ ಬೇಗ ರೆಡಿಯಾಗಿ ನಿಂತಿದ್ದೀನಿ. ಎಲ್ಲಿ ರೆಡಿ ಆಗಿದ್ಯಾ? ಇನ್ನು ಯೂನಿಫಾರ್ಮ್ ಹಾಕೊಂಡಿಲ್ಲ, ಸ್ಕೂಲ್ ಬ್ಯಾಗ್ ರೆಡಿ ಮಾಡ್ಕೊಂಡಿಲ್ಲ. ಏನಿಬ್ರು ಈ ತರ ಕಲರ್ ಡ್ರೆಸ್ ಅಲ್ಲೇ ರೆಡಿಯಾಗಿ ನಿಂತಿರಲ್ಲ? ಹೋಗ್ ಹೋಗಿ ಬೇಗ ಯೂನಿಫಾರ್ಮ್ ಹಾಕೊಂಡು ಸ್ಕೂಲ್ ಬ್ಯಾಗ್ ತಗೊಂಡು ರೆಡಿ ಆಗಿ. ಅಮ್ಮ, ನಾವಿವತ್ತೇನ್ ಸ್ಕೂಲಿಗೆ ಹೋಗ್ತಿಲ್ಲ ಕಣೆ ಅಮ್ಮ. ಇವತ್ತು ಸ್ಕೂಲ್ ಬ್ಯಾಗ್ ತಗೊಂಡ್ ಬರೋದ್ ಬೇಡ, ಬುಕ್ಕು ಏನು ಬೇಡ, ಲಂಚ್ ಮತ್ತೆ ಸ್ನಾಕ್ಸ್ ಬ್ಯಾಗ್ ಮಾತ್ರ ತಗೊಂಡು ಕಲರ್ ಡ್ರೆಸ್ ಅಲ್ಲಿ ಬನ್ನಿ ಅಂತ ಹೇಳಿದ್ದಾರೆ. ಏನು, ಕಲರ್ ಡ್ರೆಸ್ ಅಲ್ಲಿ ಬರಕ್ ಹೇಳಿದಾರ ಚುಪ್ಪಿ? ಯಾಕೆ ಅಮ್ಮ? ಮೊನ್ನೆ ತಾನೇ 500 500 ರೂಪಾಯಿ ಕೊಟ್ಟು ಪಿಕ್ನಿಕ್ ಜಾಯಿನ್ ಮಾಡಿಸ್ತಾಳೆ ಅಮ್ಮ. ಇವತ್ತೇ ಅದು ಪಿಕ್ನಿಕ್. ಹಂಗಾಗಿ ನಾವು ಸ್ಕೂಲಿಗೆ ಹೋಗ್ತಿಲ್ಲ. ಯೂನಿಫಾರ್ಮ್ ಬೇಡ, ಇವತ್ತು ಎಂಜಾಯ್ ಮಾಡೋದು. ಮಕ್ಕಳು ಪಾರ್ಕಿಗೆ ಕರ್ಕೊಂಡೋಗಿ ಅಲ್ಲಿ ಪಾರ್ಕಲ್ಲಿ ಆಟ ಆಡಕ್ ಬಿಡ್ತಾರೆ. ಊಟ ಮಾಡೋದು, ಎಂಜಾಯ್ ಮಾಡೋದು, ಓಡಾಡೋದು ಕಣೆ ಅಮ್ಮ. ಇವತ್ತು ಫುಲ್ ಮಸ್ತಿ ಮಾಡೋದು. ಓದೋದು ಬರೆಯೋದು ಏನೂ ಇಲ್ಲ, ಹೋಮ್ ವರ್ಕು ಇಲ್ಲ. ಹಂಗಾಗಿ ನಾವು ಬೇಗ ರೆಡಿಯಾಗಿ ನಿಂತಿದೀವಿ. ಇನ್ನೇನ್ ಬಸ್ ಬಂದ್ಬಿಡುತ್ತೆ. ತಿಂಡಿನೂ ತಿಂದಾಯ್ತು. ನೀವು ರೆಡಿ ಆಗೋ ಅನ್ನಕ್ಕಿಂತ ಮುಂಚೆನೆ ನಾವು ರೆಡಿ ನಿಂತಾಯ್ತು. ಓ ಹೌದು ಹೌದು ಹೌದು, ಪಿಕ್ನಿಕ್ ಹೇಳಿದ್ರಲ್ವಾ, ಇವತ್ತ ಅದು. ಸರಿ, ಹಾಗಾದ್ರೆ ಇಬ್ರು ಹುಷಾರಾಗಿ ಪಿಕ್ನಿಕ್ಕಿಗೆ ಹೋಗಿ ಬನ್ನಿ, ಆಯ್ತಾ? ನಾನು ಪಿಕ್ನಿಕ್ ಹೋಗ್ತೀನಿ, ಪಿಕ್ನಿಕ್ಕಿಗೆ ಹೋಗ್ತೀನಿ. <laughs> ಅದು ಪಿಕ್ನಿಕ್ ಅಲ್ಲ ಕಣೋ, ಪಿಕ್ನಿಕ್. ನಾನು ಮತ್ತೆ ಗಿರೀಶ ಪಿಕ್ನಿಕ್ಕಿಗೆ ಹೋಗ್ತಿರೋದು. ನಮ್ಮಿಬ್ರು ಸ್ಕೂಲಲ್ಲಿ ಪಿಕ್ನಿಕ್ ಅರೇಂಜ್ ಮಾಡಿದ್ದಾರೆ ಇವತ್ತು, ಗೊತ್ತಾ? ಪಾರ್ಕಿಗೆ ಕರ್ಕೊಂಡು ಹೋಗ್ತಾರೆ, ಜಾರಬಂಡಿ ಇರುತ್ತೆ, ಆಮೇಲೆ ಸೇಸ ಇರುತ್ತೆ, ಏನೇನೋ ಆಟ ಸಾಮಾನೆಲ್ಲ ಇರುತ್ತೆ, ಆಮೇಲೆ ಜೋಕಾಲಿ ಇರುತ್ತೆ. ಅದನ್ನೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ. ನೀನಿನ್ನು ಸಣ್ಣವನು, ನೀನಿನ್ನು ಸ್ಕೂಲಿಗೆ ಬರಲ್ಲ, ಪಿಕ್ನಿಕ್ಕಿಗೆ ಹೆಂಗ್ ಕರ್ಕೊಂಡು ಹೋಗ್ತಾರೆ? ನೀನ್ ಮನೇಲೇ ಬಿದ್ದಿರು, ನಾವಿಬ್ರು ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ. <laughs> ನಾನ್ ಪಿಕ್ನಿಕ್ಕಿಗೆ ಬರ್ತೀನಿ, ನಾನ್ ಬ್ಯಾಗಲ್ಲಿ ಕುತ್ಕೊಂಡ್ ಬರ್ತೀನಿ ಪಿಕ್ನಿಕ್ಕಿಗೆ. ನೋಡು, ಮೊನ್ನೆ ಸ್ಕೂಲ್ ಬ್ಯಾಗಲ್ಲಿ ಕೂರಿಸ್ಕೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ಪಿಕ್ನಿಕ್ಕಿಗೂ ಬರ್ತೀನಿ ಅಂತ ಹೇಳ್ತಿದ್ದಾನೆ. ಇವಾಗ ನಂಗಂತೂ ಗೊತ್ತಿಲ್ಲ, ಇವನನ್ನು ಕರ್ಕೊಂಡು ಪಿಕ್ನಿಕ್ಕಿಗೆ ಹೋಗು ನೀನು. ಅಮ್ಮ, ಏನೇ ಹೇಳ್ತಿದೀಯಾ ಅಮ್ಮ? ಇವನನ್ನು ಕರ್ಕೊಂಡು ಪಿಕ್ನಿಕ್ಕಿಗೆ ಹೋಗೋದ? ನನಗೆ ಮತ್ತೆ ಗಿರೀಶನ್ಗೆ 500 500 ರೂಪಾಯಿ ಕೊಟ್ಟು ಪಿಕ್ನಿಕ್ಕಿಗೆ ಸೇರ್ಸಿದೀಯಾ. ಇವಾಗ ಇವನನ್ನು ಕರ್ಕೊಂಡು ಹೋಗ್ಬೇಕು ಅಂದ್ರೆ ಇವನಿಗೂ 500 ರೂಪಾಯಿ ಕೊಡ್ಬೇಕಾಗುತ್ತೆ ಕಣೆ ಅಮ್ಮ. ಅಲ್ಲಿ ಪಾರ್ಕಿಂಗ್ ಫೀಸ್ ಎಲ್ಲ ಬರುತ್ತೆ, ಹಂಗಾಗಿ ಫ್ರೀಯಾಗಿ ಕರ್ಕೊಂಡು ಹೋಗಕ್ಕಾಗಲ್ಲ, 500 ರೂಪಾಯಿ ಕೊಡ್ಬೇಕಾಗುತ್ತೆ. ಬಸ್ ಅಂಕಲ್ ಹತ್ರ ಬಂದು ನೀನೇ ಮಾತಾಡು. ಯಾಕೆ ಯಾಕೆ 500 ರೂಪಾಯಿ ಕೊಡ್ಬೇಕು? ಸಣ್ಣ ಮಕ್ಕಳಿಗೆಲ್ಲ ಬಸ್ಸಲ್ಲೂ ಚಾರ್ಜಸ್ ತಗೊಳಂಗಿಲ್ಲ 5 ವರ್ಷದೊಳಗಡೆ ಮಕ್ಕಳಿಗೆ. ಪಾರ್ಕಲ್ಲಿ ಕೂಡ ಫ್ರೀಯಾಗಿ ಬಿಡ್ಬೇಕು. ದೊಡ್ಡ ಝೂ ಅಲ್ಲೇ ಈ ಮಕ್ಕಳಿಗೆಲ್ಲ ಫ್ರೀಯಾಗಿ ಬಿಡ್ತಾರೆ. ಇನ್ ಬಸ್ ಅವ್ರು ಹೆಂಗ್ ತಡಿತಾರೆ? ನಾನು ಮಾತಾಡ್ತೀನಿ ನಡಿ. ಅಮ್ಮ, ಇವನ್ ಬಂದ್ರೆ ಕಾಟ ಕೊಡ್ತಾನೆ ಕಣೆ ಅಮ್ಮ, ನೆಮ್ಮದಿಲಿ ಆಟ ಆಡಕ್ಕೆ ಬಿಡಲ್ಲ ಗೊತ್ತಾ? ಏನೂ ಆಗಲ್ಲ, ನೀವಿಬ್ರು ಇದೀರಲ್ಲ, ಅವನನ್ನ ಆಟ ಆಡಿಸಿ ನೀವು ಆಟ ಆಡಿ. ನಡೀರಿ, ಬಸ್ಸಿಗೆ ಹತ್ತಿಸ್ತೀನಿ. ಸರಿ ಅತ್ತೆ.
ಪಿಕ್ಕಿ ತಿಕ್ಕ ಪಿಕ್ಕಿ ತಿಕ್ಕ ಅಂತ ಹೇಳ್ಕೊಂಡ್ಬಿಟ್ಟು ನಮ್ ಜೊತೆನೆ ಪಿಕ್ನಿಕ್ಕಿಗೆ ಹೊರಟ್ಬಿಟ್ಟ ಇವನೊಬ್ಬ. ಟೀಚರ್, ಟೀಚರ್, ನಮ್ ಜೊತೆ ನಮ್ ತಮ್ಮ ಕೂಡ ಬರ್ತಾನಂತೆ ಟೀಚರ್. ಅದ್ ಹೇಗಾಗುತ್ತೆ ಲಿನಿಶಾ? ನಿನ್ ತಮ್ಮ ಮನೇಲಿರ್ಬೇಕು, ಅವನೇನ್ ಸ್ಕೂಲಿಗೆ ಸೇರಿದಾನ ಪಿಕ್ನಿಕ್ಕಿಗೆ ಬರಕ್ಕೆ? No, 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 that's not possible. Take him to home. ಯಾಕೆ ಮೇಡಮ್, ನೀವೇನ್ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀರಾ ಮಕ್ಕಳನ್ನ? ಪಿಕ್ನಿಕ್ಕಿಗೆ ತಾನೆ. ಅದ್ರ ಜೊತೆ ಇವನು ಕೂಡ ಬರ್ತಾನೆ. ಚುಪ್ಪಿ ಮತ್ತೆ ಗಿರೀಶ ಇಬ್ರು ಸೇರ್ಕೊಂಡು ಪಾಪುನ ನೋಡ್ಕೊಂತಾರೆ. ಏನೂ ಆಗಲ್ಲ ಮೇಡಮ್, ಇವರಿಬ್ರು ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ. ನೋಡಿ ಮೇಡಮ್, ಪ್ರತಿ ಮಕ್ಕಳಿಗೂ 500 ರೂಪಾಯಿ ತಗೊಳ್ತೀವಿ. ನೀವು 500 ರೂಪಾಯಿ ಕೊಟ್ಟರೆ ಈ ಹುಡುಗನ ಕರ್ಕೊಂಡು ಹೋಗ್ತೀವಿ. ಫ್ರೀ ಆಗಂತೂ ಕರ್ಕೊಂಡು ಹೋಗಕ್ಕಾಗಲ್ಲ ಮೇಡಮ್. ಅದ್ ಹೇಗೆ ನಾನು 500 ರೂಪಾಯಿ ಕೊಡಬೇಕು? ಅದೆಲ್ಲ ಸಾಧ್ಯನೇ ಇಲ್ಲ. ಸಣ್ಣ ಮಕ್ಕಳಿಗೆ ಬಸ್ಸಲ್ಲೂ ಕೂಡ ಫ್ರೀ, ಪಾರ್ಕಲ್ಲೂ ಕೂಡ ಫ್ರೀ, ಊಟ ಕೂಡ ಬ್ಯಾಗಲ್ಲಿ ತುಂಬಿನಿ. ಹಾಗಾಗಿ ಏನೂ ಚಾರ್ಜಸ್ ಇಲ್ಲ. ಲಿನಿಶನ್ ಜೊತೆ ಸೇರ್ಕೊಂಡು ಊಟ ಮಾಡ್ತಾನೆ. ಲಿನಿಶಾ ಮತ್ತೆ ಗಿರೀಶ ಸೇರ್ಕೊಂಡು ಇಬ್ರು ಸೇರ್ಕೊಂಡು ಆಟ ಆಡಿಸ್ತಾರೆ, ವಾಪಸ್ ಕರ್ಕೊಂಡ್ ಬರ್ತಾರೆ. ನೀವು ಬಸ್ಸಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಅಷ್ಟೇ ಮೇಡಮ್. ಗೌರ್ಮೆಂಟ್ ಬಸ್ಸಲ್ಲೂ ಫ್ರೀ, ಪ್ರೈವೇಟ್ ಬಸ್ಸಲ್ಲೂ ಕೂಡ ತೊಡೆಲ್ ಕೂರೋ ಮಕ್ಕಳಿಗೆ ಚಾರ್ಜಸ್ಸೇ ಇಲ್ಲ. ಹಾಗಾಗಿ ಇವನು ನೀವು ಕರ್ಕೊಂಡು ಹೋಗ್ಲೇಬೇಕು. ಓ ನೋ, ನನಗೆ ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ಕೊಂಡು ನಿಂತ್ಕೊಳ್ಳೋಷ್ಟು ಟೈಮ್ ಇಲ್ಲ ಮೇಡಮ್. ನಾವು 9 ಓ ಕ್ಲಾಕಿಗೆ ಪಾರ್ಕಿಗೆ ರೀಚ್ ಆಗಬೇಕು. ಸರಿ ಸರಿ, ಕಳಿಸಿ ಅತ್ಲಾಗ, ಅವನನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಹ್ಞೂ, ನಡಿಯೋ ನಡಿಯೋ, ಟೀಚರ್ ಒಪ್ಕೊಬಿಟ್ರು, ಬಸ್ ಹತ್ಕೊಳ್ಳೋ. Linisha, Girisha and small baby, ನೀವೆಲ್ಲರೂ ಬೇಗ ಬಸ್ಸಿಗೆ ಹತ್ಕೊಳ್ಳಿ. Okay teacher. Madam ಹುಷಾರು, ಒಂದ್ ಡೈಪರ್ ಕೂಡ ಬ್ಯಾಗಲ್ಲಿ ಹಾಕಿದೀನಿ. ನಮ್ಮ ಪಾಪು ಡೈಪರ್ ಚೇಂಜ್ ಮಾಡಬೇಕು ಅಥವಾ ಸುಸು ಮಾಡಬೇಕು, ಪಾಟಿ ಮಾಡಬೇಕು ಅಂತ ಹೇಳಿದ್ರೆ ಮಾಡಿಸ್ಬಿಡಿ ಆಯ್ತಾ? ಸರಿ ಮೇಡಮ್, ನಾನು ಹೋಗಿ ಬರ್ತೀನಿ, ಬಾಯ್. ಓ ಛೇ, ಎಂತ ಜನ ಇರ್ತಾರೆ, ಸಣ್ಣ ಮಗುನು ಕೂಡ ನಮ್ ಜೊತೆ ಕಳಿಸ್ತಾರೆ. ಮಕ್ಕಳ, ಎಲ್ಲರೂ ನೀವು ಒಂದು ಗಂಟೆ ಕಾಲ ಈ ದೊಡ್ಡ ಪಾರ್ಕ್ ಅಲ್ಲಿ ಇಲ್ಲಿ ಕಾಣ್ತಿರೋ ಎಲ್ಲ ಆಟ ಸಾಮಾನಲ್ಲೂ ಆಟ ಆಡ್ಬೋದು, ಎಂಜಾಯ್ ಮಾಡಬಹುದು. ನೀವು ಆಟ ಆಡಾದ್ಮೇಲೆ ಒಂದ್ ಗಂಟೆ ಆರಾಮಾಗಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಊಟ ಮಾಡೋಣ. ಊಟ ಮಾಡಾದ್ಮೇಲೆ ಮತ್ತೆ ಒಂದ್ ಗಂಟೆ ಆಟ ಆಡಿ ವಾಪಸ್ ಮನೆಗೆ ಹೋಗ್ಬೋದು. ಸೊ ಯಾರು ಕೂಡ ಟೈಮ್ ವೇಸ್ಟ್ ಮಾಡಬೇಡಿ. ನೀಟಾಗಿ ಎಲ್ಲರೂ ಪ್ರತಿಯೊಂದು ಆಟ ಸಾಮಾನ ಯೂಸ್ ಮಾಡ್ಕೊಂಡು ಜಾರಬಂಡೆ ಆಡಿ, ಜೋಕಾಲೆ ಆಡಿ, ಸೇಸ ಆಡಿ, ಜಂಪ್ ಮಾಡೋದು, ಜಿಗಿಯೋದು, ಪ್ರತಿಯೊಂದು ಆಟನೂ ಈ ಸರೌಂಡಿಂಗ್ ಏರಿಯಾದಲ್ಲಿ ಆಟ ಆಡಿ ಎಂಜಾಯ್ ಮಾಡಿ ಆಯ್ತಾ? ನಾನು ನಿಮ್ಮನ್ನ ಇಲ್ಲೇ ಕುತ್ಕೊಂಡು ನೋಡ್ತಿರ್ತೀನಿ. ಎಲ್ಲರೂ ಹುಷಾರಾಗಿ ಆಟ ಆಡ್ಬೇಕು. <laughs> ಜಾತೀನಿ ನಾನು, ಜಾಕಲ್ಲ ಆಟತೀನಿ, ಎಲ್ಲ ಆಟತೀನಿ. ತುಪ್ಪೆ ಅಕ್ಕ, ತುಪ್ಪೆ ಅಕ್ಕ, ಕಕ್ಕ ಬತ್ತೈತೆ, ಕಕ್ಕ ಕಕ್ಕಂಡೋಗೆ. ಲೋ ಲೋ ಲಾವಿಶ್, ಯಾಕೋ ನನ್ ಜೊತೆ ಬಂದ್ ನನ್ ಜೀವ ತಿಂತೀಯ ಯಾವಾಗ್ಲೂ? ನಾವಿಲ್ಲಿ ಪಾರ್ಕಲ್ಲಿ ಆಟ ಆಡಕ್ ಬಂದಿರೋದ್ ಕಣೋ. ನೀನ್ ಪಾರ್ಕಲ್ಲಿ ಕಕ್ಕ ಕರ್ಕೊಂಡು ಹೋಗು ಅಂದ್ರೆ ನಾನು ಎಲ್ಲೋ ಕರ್ಕೊಂಡು ಹೋಗ್ಲಿ? ನಾನು ಕೂಡ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ಬೋದು ಅಂತ ಬಂದ್ರೆ ನನಗೆ ಯಾಕೋ ಹಿಂಗ್ ಕಾಟ ಕೊಡ್ತೀಯಾ? ಥೋ, ಏನ್ ಮಾಡ್ಲಿ ನಾನಿವಾಗ? Linisha, take him to the washroom. ಅಲ್ಲೇ ಸೈಡಲ್ಲಿ ಕಿಡ್ಸ್ ವಾಶ್ರೂಮ್ ಇದೆ, ಕರ್ಕೊಂಡೋಗಿ ಮಾಡ್ಸಿ ತೊಳ್ಕೊಂಡ್ಬಿಟ್ ಬಾ. ಕರ್ಕೊಂಬಂದಿದ್ದ ತಪ್ಪಿಗೆ ಇದನ್ನೆಲ್ಲ ನೀನೇ ಮಾಡ್ಬೇಕು. <laughs> ಚುಪ್ಪಿ, ನಿನಗೆ ಹಂಗೆ ಆಗ್ಬೇಕು. ಹೋಗು ಹೋಗು, ತೊಳಿ. ಅಂಜಲಿ, ಬಾರೆ, ನಾವು ಎಲ್ಲ ತರ ಆಟ ಸಾಮಾನಲ್ಲಿ ಆಟ ಆಡ್ತಿರೋಣ. ಚುಪ್ಪಿ ಅವನನ್ನ ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಬರ್ತಾಳೆ. ನಡಿ ನಡಿ, ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಬರ್ತೀನಿ. ನೀನ್ ಮಾಡ್ಲಿ ನನ್ನ ಹಣೆ ಬರ. ನನಗೂನು ಆಟ ಆಡ್ಬೇಕು ಅಂತ ಆಸೆ, ನೀನ್ ತಗ್ಲಾಕೊಂಡ್ಬಿಟ್ಟಿದೀಯಲ್ಲ ನನಗೆ. ತುಪ್ಪೆ ಅಕ್ಕ, ವಾಚ್ರೂಮ್ ಆದ್ಮೇಲೆ ನಾವ್ ಆಟ ಆಡೋಣ. ಸರಿ ಆಯ್ತು, ನಡಿ. ಸರಿ, ನೀವೆಲ್ಲ ಎಲ್ಲ ಆಟ ಸಾಮಾನಲ್ಲೂ ಆಟ ಆಡಿ. ಅವರಿಬ್ರು ವಾಶ್ರೂಮ್ಗೆ ಹೋಗಿ ಬರ್ತಾರೆ. ಆಟ ಆಡೋಕ್ಕಿಂತ ಮುಂಚೆ ನೀವು ಕೂಡ ವಾಶ್ರೂಮ್ಗೆ ಹೋಗೋದಾದ್ರೆ ಬೇಗ ಬೇಗ ಹೋಗಿ ಬನ್ನಿ ಆಯ್ತಾ? ನಡೀರೋ, ನಾವುಗಳು ಕೂಡ ಬೇಗ ವಾಶ್ರೂಮಿಗೆ ಹೋಗಿ 1 2 ಎಲ್ಲ ಮುಗಿಸ್ಕೊಂಡು ಆಟ ಆಡಕ್ ಶುರು ಮಾಡೋಣ.